ನಾಡಿನ ಜನತೆಗೆ ಈ ದಿನ ಏನು ನಮ್ಮ ಮುಳಬಾಗಿಲು ರೇಣುಕಾ ಯಲ್ಲಮ್ಮ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವನ್ನ ನಡೀತಾ ಇದೆ. ಇದರ ಶುಭಾಶಯಗಳು. ಇವತ್ತು ಸೌದತ್ತಿ ರೇಣುಕಾ ಯಲ್ಲಮ್ಮ ನ ಆಶೀರ್ವಾದದಿಂದ ವಿಜೃಂಭಣೆಯಾಗಿ ಇವತ್ತೇನು ಮುಳಬಾಗ್ಲಲ್ಲಿ ನಡೀತಾ ಇದೆ. ಇದಕ್ಕೆ ನಮ್ಮ ಅಯ್ಯಪ್ಪ ಅಂಡ್ ಟೀಮ್ ಎಲ್ಲ ತಂಡದವರು, ಎಲ್ಲ ಯುವಕರು, ಎಲ್ಲ ನಮ್ಮ ಕುಲಬಾಂಧವರೆಲ್ಲ ಒಟ್ಟಿಗೆ ಸೇರ್ಕೊಂಡು ರೇಣುಕಾ ಯಲ್ಲಮ್ಮ ಜಾತ್ರೆಯನ್ನ ವಿಜೃಂಭಣೆಯಾಗಿ ಮಾಡಿ ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರನ್ನು ಕರೆಸ್ಕೊಂಡು ಇಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ನಾಡಿಗೆ ಮತ್ತು ದೇಶಕ್ಕೆ ಒಳ್ಳೇದಾಗಂತ ಎಲ್ಲ ಆಶೀರ್ವಾದ ದೇವರಿಂದ ಸಿಗ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಯುವಕರಿಗೂ, ಎಲ್ಲ ಮುಖಂಡರುಗಳಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಜೃಂಭಣೆಯಾಗಿ ಮಾಡೋದಕ್ಕೆ ನಾವೆಲ್ಲರೂ ಜೊತೆಗೆ ಇರ್ತೀರಿ. ನಮ್ ಜೊತೆಯಲ್ಲಿ ನಮ್ಮ ಇಲ್ಲಿ ನನ್ನ ಸಹೋದರರಾದಂತ ಸೀಗಳ್ಳಿ ಸುಂದರ್ ಅವರು, ನಮ್ಮ ಪಕ್ಷದ ಮುಖಂಡರುಗಳಾದಂತ ಅಮರಣ್ಣವರು, ಸುರೇಶ್ ಅವರು, ನಮ್ಮ ಪ್ರಕಾಶ್, ವಿಶ್ವನಾಥ್ ರೆಡ್ಡಿ, ಹೇಮಂತ್, ಎಲ್ಲಾ ಮುಖಂಡರುಗಳು ಬಂದಿದ್ದಾರೆ ಇಲ್ಲಿ. ಇವ್ರಿಗೂ ಎಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಈ ರೇಣುಕಾ ಯಲ್ಲಮ್ಮನ ಆಶೀರ್ವಾದ ಸಿಕ್ಕಿ ಎಲ್ಲಾ ಕ್ಷೇತ್ರದಲ್ಲೂ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.